ಈಗ ಮಕ್ಕಳ ಶಾಲೆಗಳಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಅಲ್ಲಿ ವಿಶೇಷಚೇತನ ಮಕ್ಕಳಿದ್ದಾರಾ, ಶಾಲೆಯಿಂದ ಹೊರಗೆ ಉಳಿದ ಮಕ್ಕಳಿದ್ದಾರಾ, ಮತ್ತು ಏನು ಈಗ ಹೆಣ್ಮಕ್ಳು ಇರ್ತಾರೆ ಅಲ್ಲಿ, ಅವ್ರಿಗೆ ಏನು ಸ್ವಚ್ಛತೆ ವಿಚಾರವಾಗಿ ಏನಾದ್ರು ಸಮಸ್ಯೆ ಆಗಿದೆಯಾ, ಶಾಲಾ ಕಾಂಪೌಂಡು ಮೂಲಭೂತ ಸೌಕರ್ಯಗಳು ಕಲಿಕೆಗೆ ಸಂಬಂಧಪಟ್ಟಂತೆ ಉತ್ತಮಗೊಳಿಸಲಿಕ್ಕೆ ಅವರಿಗೆಲ್ಲ ಏನೆಲ್ಲ ಸೌಕರ್ಯಗಳನ್ನು ಕೊಡಬೇಕು, ಕೊಟ್ಟಿದ್ದಾಗಿದೆಯಾ, ಹೋದ ವರ್ಷ ಏನು ನಾವು ತೀರ್ಮಾನ ಮಾಡಿದ್ವಿ, ಇದೆಲ್ಲ ಏನೆಲ್ಲ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ, ಇನ್ನೇನು ಈ ವರ್ಷಕ್ಕೆಲ್ಲ ನಾವು ಏನೆಲ್ಲ ಪ್ರಯೋಜನ ಮಾಡಿ ಅವರಿಗೆ ಕೊಡ್ತಾ ಇದ್ದೀವಿ ಅನ್ನೋದನ್ನು ಹೇಳಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮಕ್ಕಳ ಕಡೆಯಿಂದ ಸಾಕಷ್ಟು ಡಿಮಾಂಡ್ ಬಂದಿದೆ. ಒಂದು ಹೊರ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಬಂದಿದೆ. ಕೆಲವೊಂದು ರಸ್ತೆ ಸಂಪರ್ಕದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿದೆ, ಅದನ್ನು ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇನ್ನು ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಪ್ರತಿಭಾ ಕಾರಂಜಿಯಿಂದ ಹಿಡಿದು ಶಾಲಾ ವಾರ್ಷಿಕೋತ್ಸವ, ಶಾಲೆಯ ಆರಂಭ ದಿನ, ಕಲಿಕಾ ಹಬ್ಬ, ಮೂಲಭೂತ ಸೌಕರ್ಯಗಳು, ಹೀಗೆ ಎಲ್ಲವನ್ನು ಎ ಟು ಝೆಡ್ ಗ್ರಾಮ ಪಂಚಾಯತಿಯಿಂದ ಸಾಕಷ್ಟು ನಾವು ಮಾಡಿಕೊಡ್ತಾ ಇದ್ದೀವಿ ಅವರಿಗೆ. ಸೊ ಈಗ ಏನು ಮಕ್ಕಳು ಹೇಳಿದ್ದಾರೆ ಟ್ರಿಪ್ ವ್ಯವಸ್ಥೆ, ಅದನ್ನು ಮಾಡ್ಕೊಡೋಕೆ ನಾವೆಲ್ಲ ಒಪ್ಪಿದ್ದೀವಿ. ಸಮವಸ್ತ್ರ ಕೊಡ್ತಾ ಇದ್ದೀವಿ ಅವರಿಗೆ ವರ್ಷ ವರ್ಷ. ಕಲಿಕೆಗೆ ಅನುಕೂಲ ಆಗೋಂಗೆ ನೀವು ನೋಡಿ, ಈಗಾಗಲೇ ನೋಡಿದಿರಿ ನೀವು, ಫೈಲ್ ಕೊಟ್ಟಿವಿ, ಜಾಮೆಟ್ರಿ ಬಾಕ್ಸ್ ಕೊಟ್ವಿ ಅವರಿಗೆ. ಪ್ರತಿಭಾ ಕಾರಂಜಿಯಲ್ಲಿ ಗೆದ್ದವರಿಗೆಲ್ಲ ಪ್ರೈಸ್ಗಳು ಕೊಡ್ತಾ ಇದ್ದೀವಿ. ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತಿ ಕಲಿಕೆಗೆ ಪೂರಕವಾಗಿರುವಂತಹ ವ್ಯವಸ್ಥೆಯನ್ನು ನಮ್ಮ ಪಂಚಾಯತಿಯಲ್ಲಿ ಸುಮಾರು ಸಾವಿರದ ಐನೂರು ಮಕ್ಕಳಿಗೆ ಪ್ರತಿ ವರ್ಷ ನಾವು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳ ಸಹಕಾರ ಮತ್ತು ಎಲ್ಲ ಮುಖ್ಯ ಗುರುಗಳು ಮತ್ತು ಇಲಾಖಾ ಅಧಿಕಾರಿಗಳೇನಿದ್ದಾರೆ ನಮ್ಮ ಶಿಕ್ಷಣ ಇಲಾಖೆಯವರು, ಅವರೆಲ್ಲರ ಒಂದು ಕೋಆರ್ಡಿನೇಷನಿಂದ ನಾವು ಅದ್ಭುತವಾಗಿ ಗ್ರಾಮ ಪಂಚಾಯತಿಯಲ್ಲಿ ಈಗ ಅಪಾರ ಪ್ರಮಾಣದಲ್ಲಿ ನಮ್ಮಲ್ಲಿ ಸ್ಟ್ರೆಂತ್ ಇದೆ. ಪ್ರೌಢಶಾಲೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನಮ್ಮಲ್ಲಿ ಕಾಲೇಜು ನಂಬರ್ ಒನ್ ಅಂತ ಇವತ್ತು ನಾವು ಹೇಳ್ಬೋದು. ಎಂಬಸಿ ಅವ್ರ ಕಡೆಯಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಿಲ್ಡಿಂಗ್ ಮಾಡಿದೆ. ಹೀಗೆ ಅದ್ಭುತವಾಗಿ ನಾವು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಟ್ಟಿದ್ದೀವಿ, ಇಂಡೋರ್ ಸ್ಟೇಡಿಯಂ ಇದೆ, ಎಲ್ಲ ಮಕ್ಕಳಿಗೆ ಆಕ್ಸೆಸ್ ಮಾಡಿದ್ದೀವಿ. ಅಲ್ಲೇ ಮುಖ್ಯ ಗುರುಗಳು ಹೇಳಿದರು ಇಪ್ಪತ್ತೈದು ಜನ ಈಜುಪಟುಗಳನ್ನು ತಯಾರು ಮಾಡಿದ್ದೀವಿ ನಾವು ಅನ್ನೋದನ್ನು. ಅದರ ಪರಿಣಾಮ ಇವಾಗ ನಾವು ನೋಡ್ತಾ ಇದ್ದೀವಿ ನಾವು. ಹೀಗೆ ಪಂಚಾಯತಿಯು ಶೈಕ್ಷಣಿಕ ಚಟುವಟಿಕೆಗಳಿಗೆ ಯಾವಾಗಲೂ ಒಂದು ಬಜೆಟನ್ನು ಕಾಯ್ದಿರಿಸಿ ವರ್ಷ ವರ್ಷ ನಾವು ಪ್ರತಿಯೊಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಬಡ ಮಕ್ಕಳಿಗೆ ಈ ಥರ ಈ ಥರ ಏನೋ ಚಿಕಿತ್ಸಾ ವ್ಯವಸ್ಥೆ ಬೇಕು ಅಂದಾಗಲೂ ನಾವು ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಈ ಥರ ವ್ಯವಸ್ಥೆ ಇಲ್ಲ ಅಂತ ಹೇಳಿ ನಾವು ಮೊದಲನೇ ಬಾರಿಗೆ ನಾವು ಎಲ್ ಕೆ ಜಿ ಬಂದಾಗಲೂ ನಮ್ಮ ಶಾಲೆಯಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ಇಂಗ್ಲೀಷ್ ಮೀಡಿಯಮ್ ನಮ್ಮ ಶಾಲೆಯಲ್ಲೇ ಸ್ಟಾರ್ಟ್ ಮಾಡಿ ಅಂದರೆ ನಮ್ಮಲ್ಲಿ ಮಾಡೋಣ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತ ಮಾಡಿದ್ವಿ. ಹೀಗೆ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರ, ವಿಶೇಷವಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಏನಿದ್ದಾರಲ್ಲ ವಿಶ್ವನಾಥ್ ಸಾಹೇಬರು, ಅವರು ಎಲ್ಲವನ್ನು ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಸಪೋರ್ಟ್ ಮಾಡಿ ಮಾಡ್ತಿದ್ದಾರೆ. ಆಮೇಲೆ ಈ ಕಡೆ ನಮ್ಮಲ್ಲಿ ಪೀಪಲ್ ಟ್ರಸ್ಟ್ ಇದೆ, ವಿಶ್ವವಾಣಿ ಫೌಂಡೇಶನ್ ಇದೆ, ಎನ್ ಜಿ ಒಗಳು ಅವ್ರ ಸಹಕಾರನೂ ಇದೆ. ಸಾಕಷ್ಟು ಸಂಸ್ಥೆಯವರೆಲ್ಲ ನಮಗೆ ರೋಟರಿಯವರು ಸಹಾಯ ಮಾಡಿದ್ದಾರೆ. ಹಾಗೆ ಅದ್ಭುತವಾದಂಥ ಸೌಕರ್ಯ ಪಡ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ C R P, B R C Saheb ಇರ್ಬೋದು, ಮುಖ್ಯ ಗುರುಗಳಿರ್ಬೋದು, ಎಲ್ಲ ಟೀಚರ್ಸ್ ಎಲ್ಲ ಪೇರೆಂಟ್ಸು ಸಮೇತ ಸಾಕಷ್ಟು ಪ್ರಮಾಣದಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸ್ತಾ ಇದ್ದಾರೆ. ಸೊ ನಾವು ಪಂಚಾಯತಿ ಯಾವಾಗಲೂ ನಮ್ಮ ಸರ್ಕಾರಿ ಶಾಲೆಗೆ ಬೆನ್ನೆಲುಬಾಗಿ ನಿಂತಿದೆ. ಅವರ ಕಲಿಕೆಗೆ, ಅವರ ಪ್ರೋತ್ಸಾಹಕ್ಕೆ, ಅವರ ಟ್ಯಾಲೆಂಟನ್ನು ಹೊರಗಡೆ ತರಲಿಕ್ಕೆ ಎಲ್ಲ ರೀತಿಯಿಂದ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.